ಕುಜ ವೃಶ್ಚಿಕ ರಾಶಿಗೆ ಬರ್ತಾ ಇರೋ ಹಿನ್ನೆಲೆಯಲ್ಲಿ ಈಗಷ್ಟೇ ಹೇಳಿದ್ರು ಆಚಾರ್ಯರು ನಾಲ್ಕು ಕೇಳಿದ್ರಾ?
ಹಾಂ ಎಲ್ಲ ನೋಡ ಹೌದು ಮೇಡಮ್.
ಸರಿ, ಈಗ ವೃಷಭ ರಾಶಿಗೂ ಚೆನ್ನಾಗಿದೆ ಅಂತ ಹೇಳಿದ್ರು.
ಹಾಂ ಕೇಳಿದೆ ಮೇಡಮ್
ತಮ್ಮ ಪ್ರಶ್ನೆ ಹೇಳಿ.
ಹೌದು ಮೇಡಮ್ ಅದೇ ನನ್ನ ಜೀವನದಲ್ಲಿ ಇನ್ನೂ ಒಂದು ಹತ್ತು ವರ್ಷ ಆಯ್ತು ಮೇಡಮ್, ಬೆಂಗಳೂರಿಂದ ಊರಿಗೆ ಬಂದೆ.
ಹ್ಮ್.
ಊರಿಗೆ ಬಂದು ಏನು ಮಾಡೋ ಸಾಧನೆ ಮಾಡೋಕ್ಕೆ ಏನೂ ಆಯ್ತಲ್ಲ ಮೇಡಮ್. ಯಾವ್ದಾರು ಕೈ ಹಾಕಿದ್ರೆ ಎಲ್ಲ ಅಡಚಣೆ ಆಯ್ತದೆ ನನಗೆ.
ಬೆಂಗಳೂರಿನಿಂದ ಮದ್ದೂರಿಗೆ ಹೋದ್ರಿ, ಆದ್ರೂ ಯಾವ್ದು ಕೆಲಸಗಳು ಆಗ್ತಾ ಇಲ್ಲ ಅಂತ.
ಹತ್ತು ಹತ್ತು ವರ್ಷ ಮೇಡಮ್, ಫ್ಯಾಮಿಲಿ ಅದೇ ಮಕ್ಕಳಾಗಿವೆ.
ಆಯ್ತು. ಹ್ಮ್.
ಏನು ಮಾಡಿದ್ರು ಏನು ಏನು ಕೈ ಹಾಕಿದ್ರು ಸಾಧನೆ ಮಾಡೋಕ್ಕಾಯ್ತಲ್ಲ ಮೇಡಮ್. ಬರೀ ಲಾಸು ಲಾಸು ಲಾಸ್, ಜೀವನನೇ ಇದು ಮಾಡ್ಕೊಂಡು.
ಸರಿ, ಅಭಿವೃದ್ಧಿ ಅನ್ನೋದೇ ಇಲ್ಲ ಅಂತ ಹೇಳ್ತಾರೆ.
ಮಹೇಶ್ ಅವರು, ಈ ವೃಷಭ ರಾಶಿಗೆ ಒಳ್ಳೆ ರುಚಕ ಯೋಗ, ಒಳ್ಳೆ ರುಚಕ ಯೋಗ ಬರ್ತಾ ಇದೆ.
ಹ್ಮ್.
ಜೊತೆಗೆ ಗುರುಬಲ ಇದ್ದದ್ದು ಈಗ ಕಡಿಮೆ ಆಗಿದೆ. ಆದ್ರಿಂದ ಗುರು ದೃಷ್ಟಿಯೂ ಇದೆ. ಈ ಡಿಸೆಂಬರ್ ಐದನೇ ತಾರೀಕಿನ ನಂತರ ಗುರುಬಲ ಬಂದ ಮೇಲೆ ಇನ್ನೂ ಅನುಕೂಲಗಳಾಗುತ್ತೆ ಆದರೆ ಒಮ್ಮೆ ನಿಮ್ಮ ಆ, ಗೊತ್ತಿರುವಂತಹ ಜ್ಯೋತಿಷ್ಯರು ಅಥವಾ ಆತ್ಮೀಯರು ಯಾರಾದ್ರು ಇದ್ರೆ ಅವರ ಹತ್ರ ಒಮ್ಮೆ ನಿಮ್ಮ ಜಾತಕದ ವಿಮರ್ಶೆಯನ್ನು ಮಾಡಿಸಿಕೊಳ್ಳಿ. ಕಾರಣ, ಗೋಚಾರದಲ್ಲಿ ಕೆಲವು ಒಳ್ಳೆಯ ಫಲಗಳು ಇದ್ದರೂ ಅದು ನಿಮಗೆ ಅನುಭವಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ. ಹಾಗಾಗಿ ಜಾತಕದಲ್ಲಿ ಏನಾದರೂ ದೋಷಗಳಿದ್ದು ಆ ದೋಷಗಳ ಪ್ರಭಾವದಿಂದ ನಿಮಗೆ ಗೋಚಾರದ ಫಲ ಅನುಭವಿಸೋಕ್ಕಾಗ್ತಾ ಇಲ್ಲ ಅಂತ ಆದ್ರೆ ಆ ದೋಷಗಳ ಪರಿಹಾರಾದಿಗಳನ್ನು ನೀವು ಮಾಡಿಸಿಕೊಂಡ್ರಿ ಅಂತ ಆದ್ರೆ ಗೋಚಾರದ ಏನು ಫಲ ಇದೆ ಆ ಫಲವನ್ನು ನೀವು ಅನುಭವಿಸಬಹುದು. ಹಾಗಾಗಿ ನಿಮ್ಮ ಜಾತಕದ ವಿಮರ್ಶೆ ಅಗತ್ಯ ಅಂತ ಕಾಣಿಸ್ತಾ ಇದೆ, ಅದನ್ನು ಮಾಡಿಸಿಕೊಳ್ಳಿ.
ಸರಿ ಕರೆಗಳ ಮೇಲೆ ಕರೆಗಳು ಬರ್ತಾ.